ಪಾಲಿಸೋ ಗಣನಾಯಕ.
ನಂದೇನಕ್ಕಪ್ಪ?
ಏಕದಂತ ಕರುಣಾವರಣ ಪಾಲಿಸೋ ಗಣನಾಯಕ. ಓಂ ಹಂತ ಶೋಕಹಂತ, ಓಂ ಹಂತ ಶೋಕಹಂತ ಪಾಲಿಸೋ ಗಣನಾಯಕ. ಓಂ ಹಂತ ಶೋಕಹಂತ ಪಾಲಿಸೋ ಶುಭದಾಯಕ. ಏಕದಂತ ಕರುಣಾವರಣ ಪಾಲಿಸೋ ಗಣನಾಯಕ. ಹೇರಂಬ ವಿನಾಯಕ, ಹೇ ಶಿವನಂದನ ಭವಾನಿ ನಂದನ ಹೇರಂಬ ವಿನಾಯಕ. ಓಂ ಗಣೇಶ ಶ್ರೀ ಗಣೇಶ.
ಪತ್ರ ಕಂಪ್ಲೀಟ್ ವ್ಯವಸ್ಥೆಯನ್ನ ಇದೇ ಪ್ರಥಮ ಬಾರಿಗೆ ಕ್ಲಸ್ಟರ್ ವತಿಯಿಂದ ಮಾಡ್ತಾ ಇದ್ದೀವಿ. ಜಾಗ ಮಾತ್ರ ಕೆಪಿಎಸ್ ಶಾಲೆ. ಯಾಕೆ ಅಂತ ಹೇಳಿದ್ರೆ, ಈ ವರ್ಷ ಒಂದು ಶಾಲೆಗೆ ವಹಿಸಿದ್ವಿ, ಅವ್ರು ನೆಕ್ಸ್ಟ್ ವರ್ಷ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಅದು ಸ್ಟಾಪ್ ಮಾಡೋದು ಬೇಡ, ನಾವೇ ಒಂದು ಹಂತದಲ್ಲಿ ಕ್ಲಸ್ಟರ್ ಲೆವೆಲ್ ಎಲ್ಲ ಮಾಡುವ ಅಂತೇಳಿ ಸಂಪೂರ್ಣ ಜವಾಬ್ದಾರಿಯನ್ನ ಕ್ಲಸ್ಟರ್ನ ಸಿಆರ್ಪಿಗಳು ಹಾಗೂ ತಂಡ ಜವಾಬ್ದಾರಿಯನ್ನು ಹೊತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಶಾಲೆಯ ಮಕ್ಕಳು ಆಗಮಿಸಿದ್ರಿ. ಸುಮಾರು 13 ಶಾಲೆಯ ಮಕ್ಕಳು ನಮ್ಮ ಕ್ಲಸ್ಟರ್ಗೆ ಬರ್ತಾರೆ. 13 ಶಾಲೆಯ ಮಕ್ಕಳು, ಒಟ್ಟು 210 ಮಕ್ಕಳು ಕಾಂಪಿಟೇಷನ್ ಮಾಡ್ತಾ ಇರೋದು. 210 ಮಕ್ಕಳಿದ್ದಾರೆ ಪ್ರತಿಭಾ ಕಾರಂಜಿಯಲ್ಲಿ. ಕಿರಿಯ ಪ್ರಾಥಮಿಕ 1ರಿಂದ 4 ಒಂದು ವಿಭಾಗ, 5, 6, 7 ಒಂದು ವಿಭಾಗ, ಒಟ್ಟು 220 ಮಕ್ಕಳು ಒಟ್ಟು ಎಲ್ಲ ಸೇರ್ಕೊಂಡು. ಅಂದ್ರೆ ಕಳಸಾ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮಾತ್ರ ಈ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರುವಂತದ್ದು. ಕಳಸಾ ಗ್ರಾಮ ಪಂಚಾಯತಿ ಒಳಪಟ್ಟ ಎಲ್ಲಾ ಶಾಲೆಗಳು ಕೂಡ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ಸ್ವಾಗತ ಕಾರ್ಯಕ್ರಮ ಕ್ಲಸ್ಟರ್ನ ಸಂಪನ್ಮೂಲ ಶ್ರೀಮತಿ ಸಾವಿತ್ರಿ ಅವರಿಂದ.
ಮೊದಲಿಗೆ ಕಳಸೇಶ್ವರ ಸ್ವಾಮಿಯ ಪಾದಾರವಿಂದಗಳಿಗೆ ನಮಿಸುತ್ತಾ 2024-25ನೇ ಸಾಲಿನ ಕಳಸ ಹಾಗೆ ನಮ್ಮ ಕೆಪಿಎಸ್ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದಂತಹ ರಫೀಕ್ ಸರ್ ಅವರು ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೂ ನಮ್ಮ ಕಳಸ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಸುಜಯ ಮೇಡಮ್ ಅವರು ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಕ್ಲಸ್ಟರ್ನ ಈ ಒಂದು ಪ್ರತಿಭಾ ಕಾರಂಜಿ ಸಿದ್ಧತೆಗೆ ಸಹಕರಿಸಿದಂತಹ ಎಲ್ಲ ನಮ್ಮ 13 ಶಾಲೆಗಳ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಅತಿಥಿ ಶಿಕ್ಷಕರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಹಿರೇಬೈಲ್ ಸಂಸೆ ಕ್ಲಸ್ಟರ್ನ ಶಿಕ್ಷಕರು, ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ತೀರ್ಪುಗಾರರಾಗಿ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು
ಕಾಣ್ತಾನೆ ಇಲ್ಲ ಕಣ, ಅವ್ರು ಕಾಣ್ತಾನೆ ಇಲ್ಲ ಕಣ. ನಮ್ ಕ್ಯಾಂಡಲ್ ಯಾರು ಕಾಣ್ ಎಷ್ಟು ದೊಡ್ಡ ಕ್ಯಾಂಡಲ್ ಮಾರ, ಸ್ವಲ್ಪ ಹಿಂದೆ ಹೋಗ್ಬೇಕಿತ್ತು. ಆ ಕ್ಯಾಂಡಲ್.
ಎಲ್ಲರೂ ಎದ್ದು ನಿಲ್ಲುವ ಮೂಲಕ ಜ್ಯೋತಿಗೆ ನಮನವನ್ನು ಸಲ್ಲಿಸಬೇಕು.
ಉದ್ಘಾಟನೆ ಮಾಡಿದಂತ ಎಲ್ಲ ಗಣ್ಯರಿಗೆ ವಂದನೆಗಳು. ಈಗ
ಭಾಗವಹಿಸ್ತಾರೆ.
ನಮ್ಮನೇಲೂ ಇದೆ ದೀಪ.
ಅವರಿಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಕೆಪಿಎಸ್ ಅಧ್ಯಕ್ಷನಾಗಿ ಅವರಿಗೆಲ್ಲರಿಗೂ ಒಂದು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಸ್ವಾಗತ ಬಯಸ್ತೇನೆ.
ದೇವ್ರಿಗೆ ಎತ್ತಿ ಬೇಕಾರೆ ಮಾರ.
ಎಲ್ಲರಿಗೂ ನಮಸ್ಕಾರ.
ಶುಭಾಶಯವನ್ನು ಕೋರಿದಂತ
ಮೊಹಮ್ಮದ್ ರಫೀಕ್ ಅವರೇ ಹಾಗೂ ಬಂದಂಥ ಎಲ್ಲ ಟೀಚರ್ಸ್ ಮತ್ತು ಹಾಗೂ ಎಲ್ಲ ಮಕ್ಕಳಿಗೆ ಪ್ರತಿಭಾ ಕಾರಂಜಿಯ ಶುಭಾಶಯವನ್ನು ಮೊದಲನೇ ಬಾರಿಗೆ ಕೋರ್ತೇನೆ. ಹಾಗೆ ನನ್ನೊಂದು ರಿಕ್ವೆಸ್ಟ್, ಈ ಪ್ರತಿಭಾ ಕಾರಂಜಿ ಫೇರ್ ಆಗಿ ನಡಿಬೇಕು, ಯಾವುದೇ ಕಾರಣಕ್ಕೂ ಪಾರ್ಷಲ್ ಆಗಿ ನಡಿಬಾರ್ದು. ಎಲ್ಲ ಮಕ್ಕಳಿಗೆ ನ್ಯಾಯಯುತವಾಗಿ ಬಹುಮಾನ ಸಿಗಲಿ ಅಂತ ಆಶಿಸ್ತೇನೆ. ಹಾಗೂ ಬಂದಂಥ ಎಲ್ಲ ಪೋಷಕರಿಗೂ ಧನ್ಯವಾದಗಳು ತಿಳಿಸ್ತೀನಿ. ನನ್ನ ಮಾತಿಗೆ ಅವಕಾಶ ಕೊಟ್ಟರೆ ಧನ್ಯವಾದಗಳು.
ಗ್ರಾಮ ಪಂಚಾಯತ್ ಸದಸ್ಯರಿಗೆ ವಂದನೆಗಳು. ಈಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಕಳಸ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ
ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ಹಾಗೆ ಬಂದಂಥ ಎಲ್ಲ ಮಕ್ಕಳಿಗೆ ಹಾಗೂ ಎಲ್ಲ ಶಿಕ್ಷಕರಿಗೆ ನಮಸ್ಕರಿಸುತ್ತಾ, ಇಂದು ನಾವು ನಮ್ಮ ಕಳಸದಲ್ಲಿ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ವೇದಿಕೆ ನೆರವೇರಿಸಿ ಕೊಡುತ್ತಿರುವುದು ತುಂಬ ಸಂತೋಷ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಅವರಲ್ಲಿ ಧೈರ್ಯವನ್ನು ತುಂಬುವಂತಹ ಕಾರ್ಯವಾಗಿದೆ. ಮಕ್ಕಳಿಗೆ ಪಾಠಗಳು ಎಷ್ಟು ಮುಖ್ಯವೋ ಅಷ್ಟೇ ಆಟೋಟಗಳು ಹಾಗೂ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಖ್ಯ. ಇವೆಲ್ಲವೂ ಸೇರಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಸಹಕಾರವಾಗುತ್ತದೆ. ಇಂತಹ ಕಾರ್ಯಕ್ರಮದಲ್ಲಿ ಇಂದು ಭಾಗವಹಿಸುತ್ತಿರುವ ಎಲ್ಲ ಮಕ್ಕಳಿಗೆ ಶುಭವಾಗಲಿ ಎಂದು ಹೇಳುತ್ತಾ, ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಶುಭ ಕೋರಿದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ವಂದನೆಗಳು. ಈ ಕಾರ್ಯಕ್ರಮನ ಕಳೆದ ಮಾಸಿಕ ಸಭೆಯಲ್ಲಿ ಹೇಳಿದ್ವಿ, ಕೇವಲ 20 ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ ಅಂತೇಳಿ, ಅದರಂತೆ ಮಾಡಿದೀವಿ ಅಂತ ಅಂದ್ಕೊಳ್ತಾ ಕೊನೆಯದಾಗಿ ವಂದನಾರ್ಪಣೆ ಶ್ರೀಯುತ ಚಂದ್ರಪ್ಪ ಶಿಕ್ಷಕರು.
ಇವರು ನೋಡ್ಕೊಂಡೇ
2024-25ನೇ ಸಾಲಿನ ಕಳಸ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಶುಭ ಕೋರಿದ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತಹ ಶ್ರೀಮತಿ ಉಷಾ ಮೇಡಮ್ ಅವರೇ, ಈ ಶಾಲೆ ಕೆಪಿಎಸ್ ಶಾಲೆಯ SMC ಅಧ್ಯಕ್ಷರಾದಂತಹ ಶ್ರೀಯುತ ರಫೀಕ್ ಅವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಮತಿ ಸುಜಾ ಮೇಡಮ್ ಅವರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ
ಕೊಡ್ಬೇಕಿತ್ತಲ್ಲ.
ಅರ್ಜುನವರೇ ಹಾಗೂ ಕಳಸ ಕ್ಲಸ್ಟರ್ನ CRP ಆಗಿರ್ತಕ್ಕಂಥ ಶ್ರೀಮತಿ ಸಾವಿತ್ರಿ ಮೇಡಮ್ನವರೇ ಹಾಗೂ ವೇದಿಕೆಯಲ್ಲಿ ಅಲಂಕರಿಸ್ತಕ್ಕಂಥ ನಮ್ಮ ಶಿಕ್ಷಕವೃಂದದವರೇ ಹಾಗೂ ಈ ಪ್ರತಿಭಾ ಕಾರಂಜಿಯ ಪ್ರತಿಭೆಗಳಾಗಿರ್ತಕ್ಕಂಥ ಕ್ಲಸ್ಟರ್ನ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಮುದ್ದು ಮಕ್ಕಳೇ, ಶಿಕ್ಷಕ ವೃಂದದವರೇ, ಪೋಷಕರೇ, ನಿಮ್ಮೆಲ್ಲರಿಗೂ ಸಹ ನಮ್ಮ ಕಳಸ ಕ್ಲಸ್ಟರ್ ವತಿಯಿಂದ ಹೃದಯಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸ್ತೀನಿ.
2.
ಎರಡ ಕೋಡು.
2.
ಪ್ರೀತಮ್.
ಮಿಮಿಕ್ರಿ. ಒಂದು ದಿನ ನಾನು ಮತ್ತು ನಮ್ಮ ಅಪ್ಪ ಮನೆಯಿಂದ ಸೌದೆ ತರಲು ಹೊರಟೆವು. ಹೊರಟಿದ್ದು ನೋಡಿ ನಮ್ಮ ನಾಯಿಯು ಜೋರಾಗಿ ಹೀಗೆ ಕೂಗಿತು. ಅದಕ್ಕೆ ನಮ್ಮ ಅಪ್ಪ ಸಿಟ್ಟಿನಿಂದ ಕಲ್ಲಲ್ಲಿ ಹೊಡೆದರು. ಅದು ಜೋರಾಗಿ ಹೀಗೆ ಕೂಗಿತು. ಮತ್ತೆ ನಾವು ಮುಂದೆ ಹೋದೆವು. ಮುಂದೆ ಹೋಗುವಾಗ ಮರದ ಮೇಲೆ ಕೋಗಿಲೆಯು ಕುಳಿತಿತ್ತು. ಅದು ಹೀಗೆ ಕೂಗಿತು. ಮತ್ತೆ ನಾವು ಮುಂದೆ ಹೋದೆವು. ಮುಂದೆ ಹೋಗುವಾಗ ಒಂದು ಒಣಗಿದ ಮರ ಕಂಡಿತು. ಅಪ್ಪ ಅದನ್ನು ಕಡಿಯಲು ಶುರು ಮಾಡಿದರು. ಆ ಶಬ್ದ ಹೀಗೆ ಬಂದಿತು. ಮತ್ತೆ ನಾನು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತೆ. ಆವಾಗ ಒಂದು ನವಿಲು ಜೋರಾಗಿ ಹೀಗೆ ಕೂಗಿತು. ಆ ನವಿಲು ಕೂಗಿದ್ದು ನೋಡಿ ಮರದ ಮೇಲೆ ಕುಳಿತಿದ್ದ ಮಂಗಗಳು ಹೀಗೆ ಕೂಗಿದವು. ಮತ್ತೆ ನಾವು ಮನೆಗೆ ಬಂದೆವು. ಕೈಕಾಲು ಮುಖ ತೊಳೆದು ಪಕ್ಕದ ಮನೆಗೆ ಹೊರಟೆ. ಹೋಗುವಾಗ ಒಂದು ಕಾಡು ಕೋಳಿ ಜೋರಾಗಿ ಹೀಗೆ ಕೂಗಿತು. ಮತ್ತೆ ನಾನು ಅವರ ಮನೆಗೆ ಹೋದೆ. ಹೋದಾಗ ಅಲ್ಲಿ ಅವರು ಮರವನ್ನು ಕುಯ್ಯುತ್ತಿದ್ದರು. ಆದರೆ ಮಿಷಿನ್ ಸ್ಟಾರ್ಟ್ ಆಗುತ್ತಿರಲಿಲ್ಲ. ಆ ಶಬ್ದ ಹೀಗೆ ಬಂದಿತು. ಮತ್ತೆ ಅಲ್ಲೇ ಸಣ್ಣ ಸಣ್ಣ ಕೋಳಿ ಮರಿಗಳು ಕೂಡ ಇದ್ದವು. ಅವುಗಳು ಹೀಗೆ ಕೂಗಿದವು. ಮತ್ತೆ ಅವರ ಮನೆಯಲ್ಲಿ ಸಣ್ಣದೊಂದು ಬೆಕ್ಕು ಕೂಡ ಇತ್ತು. ಅದು ನಾನು ಮುಟ್ಟಲು ಹೋದೆ. ಆವಾಗ ಅದು ಸಿಟ್ಟು ಬಂದು ಜೋರಾಗಿ ಹೀಗೆ ಕೂಗಿತು. ಮಾವ್, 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 ಮಾವ್. ಮತ್ತೆ ನನಗೆ ತುಂಬಾ ಬಾಯಾರಿಕೆ ಆಗಿತ್ತು. ನಮ್ಮ ಅಕ್ಕ ಬಾಟಲಿಯಲ್ಲಿದ್ದ ನೀರನ್ನು ಲೋಟಕ್ಕೆ ಹಾಕಿಕೊಟ್ಟರು. ಆ ಶಬ್ದ ಹೀಗೆ ಬಂದಿತು. ಮತ್ತೆ ನಾನು ಅದನ್ನು ಕುಡಿದೆ. ಮತ್ತೆ ಸ್ವಲ್ಪ ಹಾಕಿಕೊಟ್ಟರು. ಆ ಶಬ್ದವು ಕೂಡ ಹೀಗೆ ಬಂದಿತು. ಮತ್ತೆ ನಾನು ಸೀದಾ ಅಂಗಳಕ್ಕೆ ಹೊರಟೆ. ಹೋಗುವಾಗ ಕಲ್ಲುಗಳನ್ನು ಹೊತ್ತು ಒಂದು ಟ್ಯಾಕ್ಟ್ರಿ ಬಂದಿತು. ಆ ಶಬ್ದ ಹೀಗೆ ಬಂದಿತು. ಧನ್ಯವಾದಗಳು.
ಜನತೆ ಒಂದಾನೊಂದು ಊರಿತ್ತಂತೆ, ಊರಿತ್ತಂತೆ. ಊರಿಗೊಬ್ಬ ರಾಜನಂತೆ, ರಾಜನಂತೆ. ರಾಜಗೊಬ್ಬ ಮಂತ್ರಿಯಂತೆ, ರಾಜಗೊಬ್ಬ ಮಂತ್ರಿಯಂತೆ. ಮಂತ್ರಿಗೊಬ್ಬ ಮಗಳಂತೆ, ಮಂತ್ರಿಗೊಬ್ಬ ಮಗಳಂತೆ. ಮಗಳಿಗೊಂದು ಗೊಂಬೆಯಂತೆ, ಮಗಳಿಗೊಂದು ಗೊಂಬೆಯಂತೆ. ಗೊಂಬೆಗೊಂದು ಅಂಗಿಯಂತೆ, ಗೊಂಬೆಗೊಂದು ಅಂಗಿಯಂತೆ. ಗುಂಡಿ ಕಿತ್ತು ಹೋಯಿತಂತೆ, ಗುಂಡಿ ಕಿತ್ತು ಹೋಯಿತಂತೆ. ದರ್ಜಿಯನ್ನು ಕರೆದಾಳಂತೆ, ದರ್ಜಿಯನ್ನು ಕರೆದಾಳಂತೆ. ದರ್ಜಿ ಬಂದು ನೋಡಿದರೆ.
ಹೇಳು. ತರಗತಿ ಅಲ್ಲ, ಶಾಲೆ ಕೋಡ್ ಹೇಳಮ್ಮ. ವೀಕ್ಷಿತ.
ಸಾಗರದಿಂದ ಬತ್ತವ ತಂದೆ, ಸಾಗರದಿಂದ ಬತ್ತವ ತಂದೆ, ಕುಟ್ಟಲು ಬಾರೆ ಸುಬ್ಬಿ, ಕುಟ್ಟಲು ಬಾರೆ ಸುಬ್ಬಿ. ಸಾಗರದಿಂದ ಬತ್ತವ ತಂದೆ, ಸಾಗರದಿಂದ ಬತ್ತವ ತಂದೆ, ಕುಟ್ಟಲು ಬಾರೆ ಸುಬ್ಬಿ, ಕುಟ್ಟಲು ಬಾರೆ ಸುಬ್ಬಿ. ಕುಟ್ಟಲು ಬರಲ್ಲ ಸುಬ್ಬ, ಕುಟ್ಟಲು ಬರಲ್ಲ ಸುಬ್ಬ, ಚಳಿಜರ ಬಂದೈತೆ, ಚಳಿಜರ ಬಂದೈತೆ. ಸಾಗರದಿಂದ ಬತ್ತವ ತಂದೆ, ಸಾಗರದಿಂದ ಬತ್ತವ ತಂದೆ, ಬಿಸಲು ಬಾರೆ ಸುಬ್ಬಿ, ಬಿಸಲು ಬಾರೆ ಸುಬ್ಬಿ. ಬಿಸಲು ಬರಲ್ಲ ಸುಬ್ಬ, ಬಿಸಲು ಬರಲ್ಲ ಸುಬ್ಬ, ಮೈಕೈ ನೋವೈತೆ, ಚಳಿಜರ ಬಂದೈತೆ, ಮೈಕೈ ನೋವೈತೆ, ಚಳಿಜರ ಬಂದೈತೆ. ಸಾಗರದಿಂದ ಬತ್ತವ ತಂದೆ, ಸಾಗರದಿಂದ ಬತ್ತವ ತಂದೆ, ಬಿಸಲು ಬಾರೆ ಸುಬ್ಬಿ, ಬಿಸಲು ಬಾರೆ ಸುಬ್ಬಿ, ಬಿಸಲು ಬರಲ್ಲ ಸುಬ್ಬಿ. ಹಣ್ಣುತಾ ಬೆಣ್ಣೆತ ಗೋಪೆಮ್ಮ, ಹಣ್ಣುತಾ ಬೆಣ್ಣೆತ ಗೋಪೆಮ್ಮ, ಅಡವಿಯೊಳಗೆ ಅಸುರನ ಕೊಂದ ಕೈಗೆ, ಮಡುವಿನೊಳಗೆ ಮಕರನ ಸೀಳ್ದ ಕೈಗೆ. ಅಡವಿಯೊಳಗೆ ಅಸುರನ ಕೊಂದ ಕೈಗೆ, ಮಡುವಿನೊಳಗೆ ಮಕರನ ಸೀಳ್ದ ಕೈಗೆ, ಪೊಡವಿಯೊಳಗೆ ಚೆಂಡನಾಡಿದ ಕೈಗೆ, ಪೊಡವಿಯೊಳಗೆ ಚೆಂಡನಾಡಿದ ಕೈಗೆ, ಕಡುಬೇಗದಿಂದಲೇ ಬೇಡಿದ ಕೈಗೆ.